Shivaratri ಹಬ್ಬದ ಶುಭಾಶಯಗಳು. ಇವತ್ತು ಕರ್ನಾ karatakadamanaka ನಮಗೂ ಸ್ವಲ್ಪ ಒಂದು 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 ವಾರದಿಂದ ಭಟ್ರು ಸ್ವಲ್ಪ ಸರ್ಕಸ್ ಮಾಡಿ ಪಾಪ ವೆಂಕಟೇಶ್ ಎಲ್ಲರೂ ಟೆನ್ಷನ್ ಇದ್ರು. ನಾನು ಕೇಳ್ತಿದ್ದೆ ಯಾಕೆ ಏನು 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 ಅಂತ. I think C G work ಮೇಲೆ ಪಾಪ ಜಾಸ್ತಿ ಒಂದು ಒತ್ತಡ ಇದರಿಂದ ಅವ್ರಿಗೂ ಟೆನ್ಷನ್ನು. ನೀವು ನಂಬಲ್ಲ ಆ್ಯಕ್ಚುಲಿ ಟಿಲ್ ರಿಲೀಸ್ ಮುಂಚೆ ಒಂದು ಫೋರ್ ಫೈವ್ ಅವರ್ಸ್ವರೆಗೂ ಅವ್ರು ಆ ಟೆನ್ಷನ್ಲೇ ಇದ್ದರು. I think ಒಂದು ಸಿನಿಮಾ ಹೊರಗಡೆ ಬರಬೇಕಂದ್ರೆ ಎಷ್ಟು ಕಷ್ಟಪಡಬೇಕಾಗತ್ತಂತ ಗೊತ್ತು. ಅದು ಈ ಸಿನಿಮಾ ಕಂಟೆಂಟು ಅದೇ ಥರನೇ ಕಾಮಿಡಿ ಇದ್ರೂ ಒಂದು ಒಂದು ಸಮಸ್ಯೆ, ಒಂದು ಇಶ್ಯೂ ಬಗ್ಗೆ ಬಂದಿರೋ ಒಂದು ಸಬ್ಜೆಕ್ಟು ಅದು. ಇದೇ ನಮ್ಮ ದುರದೃಷ್ಟನೇ ಏನೋ ಕರೆಕ್ಟಾಗಿ ಕರ್ನಾಟಕದಲ್ಲಿ ಅದೇ ಥರ ಆ problem Bengaluru city I think ಇಡೀ ಕರ್ನಾಟಕದಲ್ಲೇ ಇದೆ ಅದು. ಅದೇ ಅಫ್ಕೋರ್ಸ್ ಬರುತ್ತೆ, ವಾಟರ್ ಪ್ರಾಬ್ಲಮ್ ಡ್ರಾಟ್ ಈ ಥರ ಬಂದಿದೆ, ಬರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬಟ್ ವೆಂಕಟೇಶ್ ಹೇಳ್ದಂಗೆ ಅದೇನೊಂದು ಒಂದು ಐಡಿಯಾ ಕೊಟ್ಟರು, ಅದಕ್ಕೆ ನಿಜವಾಗ್ಲೂ ಅದು ಒಳ್ಳೆ ಐಡಿಯಾ. ಅದು ಅದು ಈ ಇದರಲ್ಲಿ ಮಾತಾಡಿದ್ದು ಅದು ನಂಗೆ ಕು ಭಾಳ ಖುಷಿ ಆಯ್ತು. ಯಾಕಂದರೆ ನಾವು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ರೆ ನೀವೆಲ್ಲ ಪ್ರೆಸ್ ಮೀಟಿಗೆ ಬಂದಿದ್ರೆ thank you ಅಂತ ಹೇಳ್ಬಿಟ್ಟು ಹೋಗ್ಬೋದು. ಬಟ್ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಒಂದು ಇಂಡಸ್ಟ್ರಿಗೂ ಇದೆ ಅನ್ನೋದಕ್ಕೆ ಅದೊಂದು ಪರ್ಫೆಕ್ಟ್ ಎಕ್ಸಾಂಪಲ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಐಡಿಯಾ, ನಾವು ಹಂಡ್ರೆಡ್ ಪರ್ಸೆಂಟ್ ಅದಕ್ಕಿದ್ದೇ ಇರ್ತೀವಿ, no doubt about it. And ನಮ್ಮನೇಲೂ ಅಷ್ಟೇ ಚೆನ್ನಾಗಿ ನೀರು ಬರ್ತಾ ಇರ್ತೀವಿ. ಸ್ವಲ್ಪ ಇವಾಗೆಲ್ಲ ಚೂರು ಚೂರು ಡ್ರೈ ಆಗ್ತಿದೆ, ಬಟ್ ಆದರೂ ಪರವಾಗಿಲ್ಲ. ಬಟ್ ನಾವು ಸ್ವಲ್ಪ ವಾಟರ್ ಎಷ್ಟು ಸೇವ್ ಮಾಡಬೇಕು. ನಮಗೂ ಇವಾಗ ಎಲ್ಲ ನೀರು ಜಾಸ್ತಿ ಅಂದ್ಬಿಟ್ಟು ಟ್ಯಾಪ್ ಓಪನ್ ಮಾಡಿಬಿಟ್ಟು ಶೇವಿಂಗ್ ಮಾಡ್ಬೇಕಾದ್ರೆ ಅದು ಹೋಗ್ತಾನೇ ಇರುತ್ತೆ ಅದು. ಆಮೇಲೆ ಇವಾಗ ಸ್ವಲ್ಪ ಒಂದು ಒಂದು ಮೂರು ನಾಲ್ಕು ತಿಂಗಳಿಂದ ಸ್ವಲ್ಪ ಸ್ಲೋ ಆಗಿ, ಯಾಕೆ ಶೇವ್ ಜಾಸ್ತಿ ಮಾಡ್ತಾ ಇಲ್ಲ ನಾನು ಇವಾಗ ಆಲ್ಮೋಸ್ಟ್ ಒಂದು ಒಂದು ಟು ತ್ರೀ ಇಯರ್ಸಿಂದ ಜಾಸ್ತಿ ದಾಡಿನೇ ಬಿಟ್ಕೊಂಡಿದ್ದೀನಿ. ಓನ್ಲಿ ಪಾಪ karatakadamanaka ಮಾತ್ರ ನಮಗೆ ಯೋಗರಾಜ್ ಭಟ್ರು ನಮ್ಗೆ ಯೋಗ ಕೊಟ್ಟರು, ಕ್ಲೀನಾಗಿರಿ ಅಂತ. ಭಾಳ ಸಂತೋಷ ಆಯಿತು ಸಿನಿಮಾ ಬಂದು ಎವ್ರಿಬಡಿ ಇಷ್ಟಪಟ್ಟು. ಇವತ್ತು ಬೆಳಗ್ಗೆಯಿಂದ ಫೋನ್ಸ್ ಬಂದಿದ್ದು ನೋಡಿದಾಗ ನಮಗೆ I think I was little satisfied. ಯಾಕಂದರೆ ಸ್ವಲ್ಪ ಒಂದು ಫಸ್ಟ್ ಟೈಮ್ ಪ್ರಭು ಸರ್ ಜೊತೆ ಒಂದು ಕಾಂಬಿನೇಷನು ಕಾಂಬಿನೇಷನ್ ಜೊತೆ ಫಸ್ಟ್ ಟೈಮ್ ನಾನು ಪ್ರಭು ಯೋಗರಾಜ್ ಭಟ್ ಜೊತೆಲಿ ಮಾಡ್ತಾ ಇರೋದು. ಯಾಕಂದ್ರೆ ನನಗೆ ಯೋಗರಾಜ್ ಭಟ್ ಅವ್ರ ಡೈರೆಕ್ಷನ್ ತುಂಬ ಇಷ್ಟ ಅಂತ ನಾನು ಮೊದಲಿಂದ ಹೇಳ್ತಾನೆ ಬರ್ತಿದ್ದೀನಿ. ಸೊ ಒಂದು ಒಂದೊಂದು ಫೇವ್ರೆಟ್ ಫಿಲ್ಮ್ ನನಗೂ. ಆ್ಯಂಡ್ ಹೊಸ ನಾಯಕಿಯರು ಪ್ರಿಯಾನಂದ್ ಆಗ್ಬೋದು, ನಿಶ್ವಿಕಾ ನಾಯ್ಡು ಆಗ್ಬೋದು, ಆ್ಯಂಡ್ ತನ್ಕಾಲ್ ಬರ್ನಿ ಅವರು, ಆಮೇಲೆ ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಮಾಡಿದವರು ಹುಡುಗಿ ಹಾಂ ನಯನ ಅವರು, ಆ್ಯಂಡ್ ಜಿ ಜಿ ಅವರು, ಆ್ಯಂಡ್ ದೊಡ್ಡಣ್ಣ ಮೂಗ್ ಸುರೇಶ, ಆಮೇಲೆ ಬಿರಾದರು, ರಂಗಾಯಣ ರಘು, ರವಿಶಂಕರ್, I think ತುಂಬ ಒಳ್ಳೊಳ್ಳೆ ಸ್ಟಾರ್ ಕಾಸ್ಟ್. ಆ್ಯಂಡ್ ಅವರು ಅಷ್ಟೇ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ಅದನ್ನು ರಾಕ್ಲೈನ್ ವೆಂಕಟೇಶ್ ಅವ್ರ ಜೊತೆ. ಅಫ್ಕೋರ್ಸ್ ರಾಕ್ಲೈನ್ ವೆಂಕಟೇಶ್ ಫಸ್ಟಿಂದ ಆನಂದ್ ಜ್ಯೋತಿಯಿಂದ ಮಾಡಿದ್ದೀವಿ, ನಮಗೂ ಅವ್ರಿಗೂ ಫೈಟು ಆಗಿದೆ ಆನಂದ್ ಜ್ಯೋತಿ. ಜಿ ಜಿ ಹಾಂ ಯೋಗರಾಜ್ ಭಟ್ರದೇ ಅವರೇ ಮೈನ್ ಅಲ್ಲಮ್ಮ, ಕ್ಲೈಮ್ಯಾಕ್ಸ್ ಸ್ಕೋರ್ ಮಾಡೋದೇ ಅವರು. ಸೊ ಅದರಿಂದ ಅಜಯ್ ಅವರೊಂಥರ ಇವರು ಅನುಪಮ್ ಖೇರ್ ಥರ ಅವರು, ಒಂದು ಅನುಪಮ್ ಖೇರ್ ಆಫ್ ಕರ್ನಾಟಕ ಅವರು.
ಕೂದ್ಲಿರೋ ಅನುಪಮ್ ಖೇರು ಕೂದ್ಲು ಹಾಕ್ಬಿಟ್ಟಾರೆ ಸರ್ ಎಲ್ಲ ಕಡೆ.
ಹೌದು, ಅವ್ರಿಗಿಲ್ಲ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ.